ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ 9ನೇ ತರಗತಿ ಚತುರ್ಭುಜಗಳು ಪಾಠದ ಅಭ್ಯಾಸ 8.2ರಲ್ಲಿರ್ತಕ್ಕಂಥ ಮೊದಲ 3 ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ 8.2ರಲ್ಲಿರ್ತಕ್ಕಂಥ ಉಳಿದಿರುವ 3 ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಇಲ್ಲಿ ನಾಲ್ಕನೇ ಸಮಸ್ಯೆ ABCD ಒಂದು ತ್ರಾಪಿಜ್ಯ. ABCD ಒಂದು ತ್ರಾಪಿಜ್ಯ, AB ಸಮಾಂತರ DC, BD Karna ಮತ್ತು ADಯ ಮಧ್ಯಬಿಂದು E ಆಗಿದೆ. ಈ ಮೂಲಕ ABಗೆ ಸಮಾಂತರವಾಗಿ ಒಂದು ರೇಖೆಯನ್ನು ಎಳೆಯಿರಿ. ಅದು BCಯನ್ನು F ಬಿಂದುವಿನಲ್ಲಿ ಛೇದಿಸುತ್ತದೆ. ಚಿತ್ರ 8.21 ಗಮನಿಸಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. BCಯ ಮಧ್ಯಬಿಂದು F ಎಂದು ತೋರಿಸಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ABCD ಒಂದು ತ್ರಾಪಿಜ್ಯವಾಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ADಯ ಮಧ್ಯಬಿಂದು E ಆಗಿದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ABಗೆ ಸಮಾಂತರವಾಗಿ DC ಬಾಹು ಇದೆ. DC ಬಾಹು ABಗೆ ಸಮಾಂತರವಾಗಿದೆ. ADಯ ಮಧ್ಯಬಿಂದು E ಆಗಿದೆ. ಈ E ಮೂಲಕ ABಗೆ ಸಮಾಂತರವಾಗಿ ಒಂದು ರೇಖೆಯನ್ನು ಎಳೆಯಿರಿ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಈ ಒಂದು ರೇಖೆ BC ಬಾಹುವನ್ನು F ಬಿಂದುವಿನಲ್ಲಿ ಛೇದಿಸಿಕೊಂಡು ಹೋಗ್ತದೆ. ಅದೇ ರೀತಿಯಾಗಿ ಈ ಒಂದು ರೇಖೆ BD ಬಾಹುವನ್ನು H ಬಿಂದುವಿನಲ್ಲಿ ಛೇದಿಸಿಕೊಂಡು ಹೋಗ್ತದೆ ಅಂತ ನಾನು ಬರ್ಕೊಂಡಿದ್ದೀನಿ. ಅಂದರೆ ABಗೆ ಸಮಾಂತರವಾಗಿ ಈ ಒಂದು ರೇಖೆ ಇದೆ ವಿದ್ಯಾರ್ಥಿಗಳೇ. ನಾವೀಗ BCಯ ಮಧ್ಯಬಿಂದು F ಎಂದು ನಾವು ತೋರಿಸೋಣ. ವಿದ್ಯಾರ್ಥಿಗಳೇ, AB ಸಮಾಂತರ DC, AB ಬಾಹುಗೆ DC ಬಾಹು ಸಮಾಂತರವಾಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ADಯ ಮಧ್ಯಬಿಂದು E ಆಗಿದೆ. ಈ ಒಂದು AD ಬಾಹುವಿನ ಮಧ್ಯಬಿಂದು E ಆಗಿದೆ, ಅದು ದತ್ತದಲ್ಲಿ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ನಾವೀಗ ತ್ರಿಭುಜ ABDಯಲ್ಲಿ, ತ್ರಿಭುಜ ABD ಈ ಒಂದು ತ್ರಿಭುಜವನ್ನು ನಾವು ಗಮನಿಸಿದ್ರೆ EH ಸಮಾಂತರ AB ಆಗ್ತದೆ ವಿದ್ಯಾರ್ಥಿಗಳೇ. EH ಅಂತಕ್ಕಂಥ ಈ ಒಂದು ಬಾಹು ABಗೆ ಸಮಾಂತರವಾಗಿ ಇರ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ABಗೆ ಸಮಾಂತರವಾಗಿ ಈ ಬಿಂದುವಿನ ಮೂಲಕ ಒಂದು ಸರಳ ರೇಖೆಯನ್ನು ಹಾಕ್ರಿ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ EH ಸಮಾಂತರ AB ಆಗ್ತದೆ ಮತ್ತು BDಯ ಮಧ್ಯಬಿಂದು H ಆಗ್ತದೆ ವಿದ್ಯಾರ್ಥಿಗಳೇ. ಈ ಒಂದು BDಯ ಮಧ್ಯಬಿಂದು H ಆಗ್ತದೆ, ಯಾಕಂದರೆ ಪ್ರಮೇಯ 8.9 ಹೇಳ್ತದೆ ವಿದ್ಯಾರ್ಥಿಗಳೇ. ಒಂದು ತ್ರಿಭುಜದಲ್ಲಿ ಒಂದು ಬಾಹುವಿನ ಮಧ್ಯಬಿಂದುವಿನ ಮೂಲಕ ಈ ಒಂದು ಬಾಹುಗೆ ಸಮಾಂತರವಾಗಿ ಎಳೆದಿರ್ತಕ್ಕಂಥ ಈ ಒಂದು ಸರಳ ರೇಖೆ ಮೂರನೇ ಬಾಹುವನ್ನು ಮಧ್ಯಬಿಂದು ಮೂರನೇ ಬಾಹುವನ್ನು ದ್ವಿಭಾಗಿಸುತ್ತದೆ ಅಂತ ಹೇಳ್ತದೆ ವಿದ್ಯಾರ್ಥಿಗಳೇ. ಯಾವುದು? ಪ್ರಮೇಯ 8.9 ಹೇಳ್ತದೆ. ಆದ್ದರಿಂದ ಈ ಒಂದು BD ಬಾಹುವಿನ ಮಧ್ಯಬಿಂದು ಏನಾಗ್ತದೆ? H ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ತ್ರಿಭುಜ BDCಯಲ್ಲಿ, ತ್ರಿಭುಜ D C ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜದಲ್ಲಿ HF ಸಮಾಂತರ DC ಆಗ್ತದೆ. ಈ ಒಂದು HF ಬಾಹು DC ಬಾಹುಗೆ ಏನಾಗ್ತದೆ? ಸಮಾಂತರವಾಗಿ ಆಗ್ತದೆ. ಯಾಕಂದರೆ BDಯ ಮಧ್ಯಬಿಂದು H ಆಗಿದೆ. ಈ ಮಧ್ಯಬಿಂದುವಿನ ಮೂಲಕ ನಾವು AB ಬಾಹುಗೆ ಸಮಾಂತರವಾಗಿ ಎಳೆದಿರ್ತಕ್ಕಂಥ ಈ ಒಂದು ಸರಳ ರೇಖೆ AB ಬಾಹುಗೆ DC ಸಮಾಂತರವಾಗಿದೆ, AB ಬಾಹುಗೆ HF ಸಮಾಂತರವಾಗಿದೆ. ಅಂದರೆ ಈ ಒಂದು HF DC ಬಾಹುಗೆ ಏನಾಗ್ತದೆ? ಸಮಾಂತರ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ HF ಸಮಾಂತರ DC ಆಗ್ತದೆ. ಈ ಒಂದು DC ಬಾಹುಗೆ AB ಏನಾಗಿದೆ? ಸಮಾಂತರವಿದೆ. ಇದು ದತ್ತದಲ್ಲಿ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ BCಯ ಮಧ್ಯಬಿಂದು ಯಾವುದಾಗ್ತದೆ? F ಆಗ್ತದೆ ವಿದ್ಯಾರ್ಥಿಗಳೇ. BCಯ ಮಧ್ಯಬಿಂದು F ಆಗ್ತದೆ. ಯಾಕಂದರೆ BDಯ ಮಧ್ಯಬಿಂದು H ಆಗಿದೆ. ಈ ಒಂದು H ಮೂಲಕ ನಾವು ಈ ಒಂದು DC ಬಾಹುಗೆ ಸಮಾಂತರವಾಗಿ ಎಳೆದಿರ್ತಕ್ಕಂಥ ಸರಳ ರೇಖೆ ಮೂರನೇ ಬಾಹುವನ್ನು ಕೂಡ ಮಧ್ಯಬಿಂದು ಮೂರನೇ ಬಾಹುವನ್ನು ಕೂಡ ಅದು ದ್ವಿಭಾಗಿಸುತ್ತದೆ. ಅಂದರೆ ಮಧ್ಯಬಿಂದುವಿನಲ್ಲಿ ಹಾದುಕೊಂಡು ಹೋಗುತ್ತದೆ ವಿದ್ಯಾರ್ಥಿಗಳೇ. ಇದು ಪ್ರಮೇಯ 8.9 ಪ್ರಕಾರ. ಆದ್ದರಿಂದ BCಯ ಮಧ್ಯಬಿಂದು F ಆಗಿದೆ ಅಂತ ನೀವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಐದನೇ ಪ್ರಶ್ನೆ, ಸಮಾಂತರ ಚತುರ್ಭುಜ ABCDಯಲ್ಲಿ AB ಮತ್ತು CD ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ E ಮತ್ತು F ಆಗಿದೆ. ಚಿತ್ರ 8.22 ಗಮನಿಸಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. AF ಮತ್ತು EC ರೇಖಾಖಂಡಗಳು BD ಕರ್ಣವನ್ನು ತ್ರಿಭಾಗಿಸುತ್ತವೆ ಎಂದು ತೋರಿಸಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ABCD ಒಂದು ಸಮಾಂತರ ಚತುರ್ಭುಜ. ಇಲ್ಲಿ ABಯ ಮಧ್ಯಬಿಂದು E ಆಗಿದೆ. ಅದೇ ರೀತಿಯಾಗಿ DCಯ ಮಧ್ಯಬಿಂದು F ಆಗಿದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಇಲ್ಲಿ AF ರೇಖಾಖಂಡ ಮತ್ತು EC ರೇಖಾಖಂಡಗಳು ಈ ಒಂದು BD ಕರ್ಣವನ್ನು ತ್ರಿಭಾಗಿಸುತ್ತದೆ ಎಂದು ನಾವು ಸಾಧನೆ ಮಾಡಬೇಕಾಗಿದೆ. ಅಂದರೆ ಇಲ್ಲಿ ಮೂರು ಸಮಭಾಗಗಳನ್ನಾಗಿ AF ಮತ್ತು EC ರೇಖಾಖಂಡಗಳು BD ಕರ್ಣವನ್ನು ಮೂರು ಸಮಭಾಗಗಳನ್ನಾಗಿ ವಿಭಾಗಿಸ್ತದೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಆದ್ದರಿಂದ ABCD ಸಮಾಂತರ ಚತುರ್ಭುಜದಲ್ಲಿ ಈ ಒಂದು ABCD ಈ ಒಂದು ಸಮಾಂತರ ಚತುರ್ಭುಜದಲ್ಲಿ AB ಸಮಾಂತರ DC, AB ಸಮಾಂತರ DC. ಯಾಕಂದರೆ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮಾಂತರವಾಗಿರ್ತವೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ AB ಮತ್ತು DCಯ ಮಧ್ಯಬಿಂದುಗಳು ಕ್ರಮವಾಗಿ E ಮತ್ತು F ಆಗಿವೆ. ABಯ ಮಧ್ಯಬಿಂದು E ಆಗಿದೆ, DCಯ ಮಧ್ಯಬಿಂದು F ಆಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಆದ್ದರಿಂದ AE is equal to FC ಆಗ್ತದೆ ವಿದ್ಯಾರ್ಥಿಗಳೇ. AE ಎಷ್ಟಿರ್ತದೆ, FC ಕೂಡ ಅಷ್ಟೇ ಇರ್ತದೆ. ಯಾಕಂದರೆ AB ಎಷ್ಟಿರ್ತದೆ, DC ಕೂಡ ಅಷ್ಟೇ ಇರ್ತದೆ. ಈ ABಯನ್ನು ನಾವು ಎರಡು ಸಮಭಾಗಗಳನ್ನಾಗಿ ಮಾಡಿದಾಗ AE ಎಷ್ಟಿರ್ತದೆ? EB ಕೂಡ ಅಷ್ಟೇ ಇರ್ತದೆ. ಅದೇ ರೀತಿಯಾಗಿ DC ಯನ್ನು ನಾವು ಎರಡು ಸಮಭಾಗಗಳನ್ನಾಗಿ ಮಾಡಿದಾಗ DF ಎಷ್ಟಿರ್ತದೆ? FC ಕೂಡ ಅಷ್ಟೇ ಇರ್ತದೆ. ಆದ್ದರಿಂದ AE ಎಷ್ಟಿರ್ತದೆ? FC ಕೂಡ ಅಷ್ಟೇ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ AE is equal to FC ಆಗ್ತದೆ ಮತ್ತು AE ಸಮಾಂತರ FC ಆಗ್ತದೆ. AE ಬಾಹುಗೆ FC ಸಮಾಂತರ ಬಾಹು ಆಗ್ತದೆ ವಿದ್ಯಾರ್ಥಿಗಳೇ. ಅಭಿಮುಖ ಬಾಹುಗಳು ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮಾಂತರವಾಗಿರ್ತವೆ. ಆದ್ದರಿಂದ AE ಸಮಾಂತರ FC ಆಗ್ತದೆ. ಇಲ್ಲಿ AE ಎಷ್ಟಿದೆ? FC ಕೂಡ ಅಷ್ಟೇ ಇದೆ ಮತ್ತು AE ಮತ್ತು FCಗಳು ಸಮಾಂತರವಾಗಿ ಇದ್ದಾವೆ. ಇಲ್ಲಿ ಒಂದು ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿ ಇದ್ದಾಗ ಅದು AECF ಒಂದು ಸಮಾಂತರ ಚತುರ್ಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ AECF ಒಂದು ಸಮಾಂತರ ಚತುರ್ಭುಜ ಆಗ್ತದೆ. ಇಲ್ಲಿ AF ಸಮಾಂತರ EC ಆಗ್ತದೆ. AF ಸಮಾಂತರ EC ಆಗ್ತದೆ. ಅಂದರೆ ಈ ಎರಡು ಬಾಹುಗಳು ಸಮ ಮತ್ತು ಸಮಾಂತರವಾಗಿದ್ದಾವೆ. AECF ಒಂದು ಸಮಾಂತರ ಚತುರ್ಭುಜ ಅಂದರೆ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿ ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ AF ಸಮಾಂತರ EC ಆಗ್ತದೆ. ಈ ಒಂದು AF ಬಾಹು EC ಬಾಹುಗೆ ಸಮಾಂತರವಾಗಿ ಇರ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ತ್ರಿಭುಜ DQC ನಲ್ಲಿ ತ್ರಿಭುಜ DQC ಈ ಮೇಲ್ಭಾಗದಲ್ಲಿರ್ತಕ್ಕಂಥ ಈ ಒಂದು ತ್ರಿಭುಜದಲ್ಲಿ ವಿದ್ಯಾರ್ಥಿಗಳೇ PF ಸಮಾಂತರ QC ಆಗಿದೆ. ಇಲ್ಲಿ PF ಅಂತಕ್ಕಂಥ ಈ ಒಂದು ಬಾಹು QC ಬಾಹುಗೆ ಸಮಾಂತರವಾಗಿದೆ. ಯಾಕಂದರೆ AF ಸಮಾಂತರ EC ಅಂತ ನಾವು ತೋರಿಸಿದ್ದೀವಿ. ಅಂದರೆ PF QCಗೆ ಏನಾಗ್ತದೆ? ಸಮಾಂತರವಾಗಿ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ PU DQನ ಮಧ್ಯಬಿಂದು ಆಗ್ತದೆ. ಈ ಒಂದು P ಅಂತಕ್ಕಂಥ ಈ ಒಂದು ಬಿಂದು ಈ ಒಂದು DQನ ಮಧ್ಯಬಿಂದು ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ DP is equal to PQ ಆಗ್ತದೆ. DP ಎಷ್ಟಿರ್ತದೆ? PQ ಕೂಡ ಅಷ್ಟೇ ಇರ್ತದೆ. ಯಾಕಂದರೆ ಪ್ರಮೇಯ 8.9 ಪ್ರಕಾರ ಒಂದು ತ್ರಿಭುಜದಲ್ಲಿ ಒಂದು ಬಾಹುವಿನ ಮಧ್ಯಬಿಂದುವಿನ ಮೂಲಕ ಎರಡನೇ ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳರೇಖೆ ಮೂರನೇ ಬಾಹುವನ್ನು ದ್ವಿಭಾಗಿಸುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಪ್ರಮೇಯ 8.9 ಪ್ರಕಾರ DP ಎಷ್ಟಿರ್ತದೆ? PQ ಕೂಡ ಅಷ್ಟೇ ಇರ್ತದೆ. ಇದಕ್ಕೆ ನಾನು ಒಂದನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ತ್ರಿಭುಜ ABP ನಲ್ಲಿ ತ್ರಿಭುಜ ABP ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜದಲ್ಲಿ ವಿದ್ಯಾರ್ಥಿಗಳೇ AP ಸಮಾಂತರ EQ ಆಗಿದೆ ವಿದ್ಯಾರ್ಥಿಗಳೇ. AP ಸಮಾಂತರ EQ ಆಗಿದೆ. ಯಾಕಂದರೆ AF ಸಮಾಂತರ EC ಅಂತ ನಾವು ತೋರಿಸಿದ್ದೀವಿ. ಅಂದರೆ AP ಮತ್ತು EQಗಳು ಸಮಾಂತರ ಸರಳ ರೇಖೆಗಳು ಆಗಿರ್ತವೆ. AP ಸಮಾಂತರ EQ ಆಗ್ತದೆ. Q ಇದು PBಯ ಮಧ್ಯಬಿಂದು ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ವಿದ್ಯಾರ್ಥಿಗಳೇ ಕ್ಯೂ ಅಂತಕ್ಕಂಥ ಈ ಒಂದು ಬಿಂದು ಈ ಒಂದು PB ಬಾಹುವಿನ ಮಧ್ಯಬಿಂದು ಆಗ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ABಯ ಮಧ್ಯಬಿಂದು ಇ ಆಗಿದೆ. ಈ ಒಂದು ಮಧ್ಯಬಿಂದುವಿನ ಮೂಲಕ ನಾವು ಈ ಒಂದು ಬಾಹುಗೆ, ಎರಡನೇ ಬಾಹುಗೆ ಸಮಾಂತರವಾಗಿರತಕ್ಕಂಥ ಈ ಒಂದು ಸರಳ ರೇಖೆ ಮೂರನೇ ಬಾಹುವನ್ನು ದ್ವಿಭಾಗಿಸುತ್ತದೆ ಪ್ರಮೇಯ 8.9ರ ಪ್ರಕಾರ. ಆದ್ದರಿಂದ PQ ಎಷ್ಟಿರ್ತದೆ, QB ಕೂಡ ಅಷ್ಟೇ ಇರ್ತದೆ. PQ ಎಷ್ಟಿರ್ತದೆ, QB ಕೂಡ ಅಷ್ಟೇ ಇರ್ತದೆ ಪ್ರಮೇಯ 8.9ರ ಪ್ರಕಾರ. ಇದನ್ನು ನಾನು ಎರಡನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ನಾವು ಒಂದನೇ ಸಮೀಕರಣ ಎರಡನೇ ಸಮೀಕರಣವನ್ನು ನಾವು ಗಮನಿಸಿದರೆ ಇಲ್ಲಿ DP ಎಷ್ಟಿದೆ, PQ ಕೂಡ ಅಷ್ಟೇ ಇದೆ. ಅದೇ ರೀತಿಯಾಗಿ PQ ಎಷ್ಟಿದೆ, QB ಕೂಡ ಅಷ್ಟೇ ಇದೆ ವಿದ್ಯಾರ್ಥಿಗಳೇ. ಅಂದರೆ DP, PQ, QB ಒಂದಕ್ಕೊಂದೇನಾಗಿದ್ದಾವೆ, ಸಮ ಇದ್ದಾವೆ ವಿದ್ಯಾರ್ಥಿಗಳೇ. ಯಾಕಂದರೆ ಒಂದನೇ ಸಮೀಕರಣ ಮತ್ತು ಎರಡನೇ ಸಮೀಕರಣವನ್ನು ನಾವು ಗಮನಿಸಿದಾಗ, ಆದ್ದರಿಂದ DP is equal to PQ ಆಗ್ತದೆ, PQ is equal to QB ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು BD ಕರ್ಣವನ್ನು AF ಮತ್ತು EC ರೇಖಾಖಂಡಗಳು ತ್ರಿಭಾಗಿಸುತ್ತವೆ, ಮೂರು ಸಮಭಾಗಗಳನ್ನಾಗಿ ಮಾಡ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ AF ಮತ್ತು EC ರೇಖಾಖಂಡಗಳು BD ಕರ್ಣವನ್ನು ತ್ರಿಭಾಗಿಸುತ್ತವೆ ಅಂತ ನೀವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಕೊನೆಯ ಪ್ರಶ್ನೆ ಆರನೇ ಪ್ರಶ್ನೆ, ABCಯು ಕೋನ C ಲಂಬಕೋನವನ್ನು ಹೊಂದಿರುವ ಒಂದು ಲಂಬಕೋನ ತ್ರಿಭುಜವಾಗಿದೆ. ವಿಕರ್ಣ ABಯ ಮಧ್ಯಬಿಂದು M ಮೂಲಕ BCಗೆ ಸಮಾಂತರವಾಗಿ ಎಳೆದ ಒಂದು ರೇಖೆಯು ACಯನ್ನು D ಬಿಂದುವಿನಲ್ಲಿ ಛೇದಿಸುತ್ತಿದೆ. ಇಲ್ಲಿ ವಿದ್ಯಾರ್ಥಿಗಳೇ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ, ಚಿತ್ರವನ್ನು ಕೊಟ್ಟಿಲ್ಲ. ನಾವೀಗ ಕೊಟ್ಟಿರ್ತಕ್ಕಂಥ ಮಾಹಿತಿಗೆ ಅನುಗುಣವಾಗಿ ಚಿತ್ರವನ್ನು ರಚಿಸೋಣ. ತದನಂತರ ಈ ಮೂರು ಪ್ರಶ್ನೆಗಳಿಗೆ ನಾವು ಉತ್ತರಿಸೋಣ. ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ಒಂದನೇ ಪ್ರಶ್ನೆ, ACಯ ಮಧ್ಯಬಿಂದು D ಆಗಿದೆ ಎಂದು ನಾವು ಸಾಧನೆ ಮಾಡಬೇಕಾಗಿದೆ. ಎರಡನೇ ಪ್ರಶ್ನೆ, MD ಲಂಬ AC ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ, CM is equal to MA is equal to 1/2 AB ಎಂದು ತೋರಿಸಿ. ವಿದ್ಯಾರ್ಥಿಗಳ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿಗೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ನಾನು ರಚಿಸಿಕೊಂಡಿದ್ದೀನಿ. ಇಲ್ಲಿ ABC ಅಂತಕ್ಕಂಥ ಈ ಒಂದು ತ್ರಿಭುಜದಲ್ಲಿ C ಕೋನ 90 ಡಿಗ್ರಿ ಆಗಿದೆ, ಲಂಬವಾಗಿದೆ ಅಂತ ಕೊಟ್ಟಿದ್ದಾನೆ. ಅಂದರೆ ABC ಒಂದು ಲಂಬಕೋನ ತ್ರಿಭುಜ ಆಗಿದೆ. ಇಲ್ಲಿ C ಕೋನ 90 ಡಿಗ್ರಿ ಆಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ABಯ ಮಧ್ಯ ಬಿಂದು M ಆಗಿದೆ ಅಂತ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಈ ಒಂದು M ಬಿಂದುವಿನ ಮೂಲಕ ಈ ಒಂದು BC ಬಾಹುಗೆ ಸಮಾಂತರವಾಗಿ ಎಳೆದಿರತಕ್ಕಂಥ ಈ ಒಂದು ಸರಳ ರೇಖೆ AC ಬಾಹುವನ್ನು D ಬಿಂದುವಿನಲ್ಲಿ ಛೇದಿಸಿಕೊಂಡು ಹೋಗ್ತದೆ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಅದಕ್ಕೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೋನ C 90 degree ಆಗಿದೆ, ABಯ ಮಧ್ಯಬಿಂದು M ಆಗಿದೆ ವಿದ್ಯಾರ್ಥಿಗಳೇ. ABಯ ಮಧ್ಯಬಿಂದು M ಆಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ.
BCಗೆ ಸಮಾಂತರ MD ಇದೆ ವಿದ್ಯಾರ್ಥಿಗಳೇ. ಇಲ್ಲಿ BC ಬಾಹುಗೆ ಈ ಒಂದು MD ಬಾಹು ಏನಾಗಿದೆ? ಸಮಾಂತರವಾಗಿದೆ. ದತ್ತದಲ್ಲಿ ಕೊಟ್ಟಿದ್ದಾನೆ. BC ಬಾಹುಗೆ M ಮೂಲಕ ಸಮಾಂತರ ಸರಳ ರೇಖೆಯನ್ನು ಎಳೆಯಲಾಗಿದೆ ಅಂತ ಕೊಟ್ಟಿದ್ದಾನೆ. ನಾವು ಇಲ್ಲಿ ಒಂದೊಂದು ಪ್ರಶ್ನೆಗಳಿಗೆ ನಾವು ಉತ್ತರಿಸ್ತಾ ಹೋಗೋಣ. ABಯ ಮಧ್ಯಬಿಂದು M ಆಗಿದೆ ವಿದ್ಯಾರ್ಥಿಗಳೇ. ABಯ ಮಧ್ಯಬಿಂದು M ಆಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. MD ಸಮಾಂತರ BC ಆಗಿದೆ. ಈ ಒಂದು MD ಬಾಹು ಅದು BC ಬಾಹುಗೆ ಸಮಾಂತರವಾಗಿ ಇದೆ ವಿದ್ಯಾರ್ಥಿಗಳೇ. ಪ್ರಮೇಯ 8.9 ಪ್ರಕಾರ ಇಲ್ಲಿ ಒಂದು ಬಾಹುವಿನ ಮಧ್ಯಬಿಂದುವಿನ ಮೂಲಕ ಎರಡನೇ ಬಾಹುಗೆ ಎಳೆದಿರ್ತಕ್ಕಂಥ ಸಮಾಂತರವಾಗಿ ಎಳೆದಿರ್ತಕ್ಕಂಥ ಈ ಒಂದು ಸರಳ ರೇಖೆ ಮೂರನೇ ಬಾಹುವನ್ನು ದ್ವಿಭಾಗಿಸುತ್ತದೆ ಅಂತ ಹೇಳ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪ್ರಮೇಯ 8.9 ಪ್ರಕಾರ ACಯ ಮಧ್ಯಬಿಂದು ಏನಾಗ್ತದೆ? D ಆಗ್ತದೆ ವಿದ್ಯಾರ್ಥಿಗಳೇ. ACಯ ಮಧ್ಯಬಿಂದು D ಆಗ್ತದೆ. ಒಂದನೇ ಪ್ರಶ್ನೆಗೆ ನೀವು ಉತ್ತರಿಸ್ತೀರಾ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಗೆ ನಾವು ಉತ್ತರಿಸ್ತಾ ಹೋಗೋಣ. ಇಲ್ಲಿ ಕೋನ 1 ಪ್ಲಸ್ ಕೋನ 2 ವಿದ್ಯಾರ್ಥಿಗಳೇ, ಕೋನ 1 ಮತ್ತು ಕೋನ 2 ನಾವು ಗಮನಿಸಿದರೆ ಇಲ್ಲಿ ಕೋನ 1 ಇದು ಒಟ್ಟು C ಕೋನ ಅದೆಷ್ಟು ಡಿಗ್ರಿ ಇದೆ? 90 ಡಿಗ್ರಿ ಇದೆ. ಅದೇ ರೀತಿಯಾಗಿ ಕೋನ 2 ವಿದ್ಯಾರ್ಥಿಗಳೇ, ಈ ಒಂದು BC ಬಾಹು MD ಬಾಹು ಎರಡು ಸಮಾಂತರ ಸರಳ ರೇಖೆಗಳು. ಆ ಸಮಾಂತರ ಸರಳ ರೇಖೆಗಳನ್ನು ಇಲ್ಲೊಂದು ಛೇದಕ ಛೇದಿಸಿದಾಗ AC ಅಂತಕ್ಕಂಥದ್ದು ಒಂದು ಛೇದಕ ಅಂತ ನಾವು ತಿಳ್ಕೊಂಡ್ರೆ, ಸಮಾಂತರ ಸರಳ ರೇಖೆಗಳ ಒಂದು ಛೇದಕವನ್ನು ಛೇದಿಸಿದಾಗ ಒಂದೇ ಬದಿಗಿರ್ತಕ್ಕಂಥ ಅಂತರ್ಕೋನಗಳ ಒಟ್ಟು ಮೊತ್ತ 180 ಡಿಗ್ರಿ ಇರ್ತದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಒಟ್ಟು ಕೋನ C ಅಥವಾ ಒಂದನೇ ಕೋನ ಮತ್ತು ಎರಡನೇ ಕೋನ ಅಂತರ್ಕೋನಗಳ ಒಟ್ಟು ಮೊತ್ತ 180 ಡಿಗ್ರಿ ಆಗ್ತದೆ. ಆದ್ದರಿಂದ ಈ ಒಂದನೇ ಕೋನ ಪ್ಲಸ್ ಎರಡನೇ ಕೋನ ಇವುಗಳ ಒಟ್ಟು ಮೊತ್ತ 180 ಡಿಗ್ರಿ ಆಗ್ತದೆ. ವಿದ್ಯಾರ್ಥಿಗಳೇ, ಒಂದನೇ ಕೋನದ ಬೆಲೆ ನಮಗೆ ಗೊತ್ತು, C ಕೋನದ ಬೆಲೆ 90 ಡಿಗ್ರಿ ಇದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ಒಂದನೇ ಕೋನದ ಬದಲಾಗಿ ನಾನು 90 ಡಿಗ್ರಿಯನ್ನು ಆದೇಶ ಮಾಡಿದ್ದೀನಿ, ಪ್ಲಸ್ ಪ್ಲಸ್ ಎರಡನೇ ಕೋನವನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, is equal to 180 degree. ಎರಡನೇ ಕೋನ ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ, is equal to 180 degree. ಎಡಭಾಗದಲ್ಲಿ 90 ಡಿಗ್ರಿ ಪ್ಲಸ್ ಇತ್ತು, ಬಲಭಾಗಕ್ಕೆ ಹೋದರೆ ಅದು ಮೈನಸ್ 90 ಡಿಗ್ರಿ ಆಗ್ತದೆ. 180 ಡಿಗ್ರಿಯಲ್ಲಿ 90 ಡಿಗ್ರಿಯನ್ನು ನಾವು ಕಳೆದರೆ ನಮಗೆ 90 ಡಿಗ್ರಿ ಸಿಗುತ್ತದೆ. ಅಂದರೆ ಎರಡನೇ ಕೋನದ ಬೆಲೆ ಅದು 90 ಡಿಗ್ರಿ ಆಗಿದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಎರಡನೇ ಕೋನದ ಬೆಲೆ 90 ಡಿಗ್ರಿ ಆಗಿದೆ. ಇಲ್ಲಿ 90 ಡಿಗ್ರಿ ಇದೆ ಅಂದರೆ ಈ ಒಂದು MD ಸರಳ ರೇಖೆ ಅದು AC ಬಾಹುಗೇನಾಗಿದೆ? ಲಂಬವಾಗಿದೆ ಅಂತ ಅರ್ಥ ವಿದ್ಯಾರ್ಥಿಗಳೇ. ಇಲ್ಲಿ 90 ಡಿಗ್ರಿ ಇದೆ, ಆದ್ದರಿಂದ MD ಬಾಹು AC ಬಾಹುಗೆ ಲಂಬವಾಗಿ ಇದೆ. ಎರಡನೇ ಪ್ರಶ್ನೆಗೆ ನೀವು ಉತ್ತರಿಸ್ತೀರಾ, MD ಲಂಬ AC ಅಂತ ನೀವು ಉತ್ತರವನ್ನು ಬರಿತೀರಾ. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಗೆ ನಾವು ಉತ್ತರಿಸ್ತಾ ಹೋಗೋಣ. ಇಲ್ಲಿ ವಿದ್ಯಾರ್ಥಿಗಳೇ, ತ್ರಿಭುಜ AMD, Tribhuja MD ಈ ಕಡೆ ಇರತಕ್ಕಂಥ ಈ ಒಂದು ತ್ರಿಭುಜ ಮತ್ತು ತ್ರಿಭುಜ CMDಗಳಲ್ಲಿ ತ್ರಿಭುಜ CMD ಈ ಕಡೆ ಇರತಕ್ಕಂಥ ಈ ಒಂದು ತ್ರಿಭುಜ, ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡೋಣ. ಈ ಎರಡು ತ್ರಿಭುಜಗಳನ್ನು ನಾವು ಸರ್ವಸಮ ತ್ರಿಭುಜಗಳಂತ ನಾವು ತೋರಿಸೋಣ. ಇಲ್ಲಿ ಕೋನ 2 is equal to ಕೋನ 3 ಆಗ್ತದೆ. ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜದ ಎರಡನೇ ಕೋನ, ಈ ಕಡೆ ಇರ್ತಕ್ಕಂಥ ತ್ರಿಭುಜದ ಮೂರನೇ ಕೋನ, ಈ ಎರಡು ಕೋನಗಳು ಒಂದಕ್ಕೊಂದು ಏನಾಗ್ತವೆ? ಸಮ ಆಗ್ತವೆ. ಯಾಕಂದರೆ MD ACಗೆ ಲಂಬವಾಗಿದೆ. ಎರಡನೇ ಕೋನ 90 ಡಿಗ್ರಿ ಇರ್ತದೆ, ಮೂರನೇ ಕೋನ ಕೂಡ 90 ಡಿಗ್ರಿ ಇರ್ತದೆ. ಆದ್ದರಿಂದ ಕೋನ 2 is equal to ಕೋನ 3 ಆಗ್ತದೆ, ಯಾಕಂದರೆ 90 ಡಿಗ್ರಿ ಅಂತ ನೀವು ಕಾರಣವನ್ನು ಕೊಡ್ತೀರಾ. ಅದೇ ರೀತಿಯಾಗಿ CD is equal to AD ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು CD ಅದು AD ಬಾಹುಗೆ ಏನಾಗ್ತದೆ? ಸಮ ಆಗ್ತದೆ. ಯಾಕಂದರೆ ACಯ ಮಧ್ಯಬಿಂದು D ಆಗಿದೆ. ಆದ್ದರಿಂದ CD ಎಷ್ಟು ಇರ್ತದೆ? ಇಲ್ಲಿ AD ಕೂಡ ಅಷ್ಟೇ ಇರ್ತದೆ, ಯಾಕಂದರೆ ACಯ ಮಧ್ಯಬಿಂದು D ಆಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ MD is equal to MD, ಈ ಒಂದು MD ಬಾಹು ಎರಡು ತ್ರಿಭುಜಗಳಿಗೂ ಕೂಡ ಉಭಯ ಸಾಮಾನ್ಯ ಬಾಹು ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಸಾಮಾನ್ಯ ಬಾಹು ಅಂತ ನೀವು ಕಾರಣವನ್ನು ಕೊಡ್ತೀರಾ. ವಿದ್ಯಾರ್ಥಿಗಳೇ, ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡಿದಾಗ ಇಲ್ಲಿ ಎರಡು ಬಾಹುಗಳು ಸಮನಾಗಿದ್ದಾವೆ ಮತ್ತು ಒಂದು ಕೋನ ಸಮನಾಗಿ ಇದೆ. ಆದ್ದರಿಂದ ಬಾ ಕೋ ಬಾ, ಬಾಹು ಕೋನ ಬಾಹು ನಿಯಮದ ಪ್ರಕಾರ ಈ ಎರಡು ತ್ರಿಭುಜಗಳೇನಾಗ್ತವೆ? ಸರ್ವಸಮ ತ್ರಿಭುಜಗಳಾಗ್ತವೆ. ತ್ರಿಭುಜ AMD, ತ್ರಿಭುಜ AMD ಈ ಒಂದು ತ್ರಿಭುಜ ಸರ್ವಸಮ ತ್ರಿಭುಜ CMD, ತ್ರಿಭುಜ CMD ಎರಡು ತ್ರಿಭುಜಗಳು ಏನಾಗ್ತವೆ? ಸರ್ವಸಮ ತ್ರಿಭುಜಗಳು ಆಗ್ತವೆ. ಯಾಕಂದರೆ ಬಾಕೋಬಾ ನಿಯಮದ ಪ್ರಕಾರ. ವಿದ್ಯಾರ್ಥಿಗಳೇ, ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳು ಅಂದರೆ ಈ ಎರಡು ತ್ರಿಭುಜದ ಇನ್ನುಳಿದಿರತಕ್ಕಂಥ ಅನುರೂಪ ಅಂಶಗಳು ಏನಾಗ್ತವೆ? ಒಂದಕ್ಕೊಂದು ಸಮ ಆಗ್ತವೆ. ಆದ್ದರಿಂದ CM is equal to MA ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು CM ಬಾಹು MA ಬಾಹುಗೆ ಏನಾಗ್ತದೆ? ಸಮ ಆಗ್ತದೆ. ಯಾಕಂದರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಅಂತ ನೀವು ಕಾರಣವನ್ನು ಕೊಡ್ತೀರಾ. ವಿದ್ಯಾರ್ಥಿಗಳೇ, ಈ CM MAಗೆ ಏನಾಗಿದೆ? ಸಮನಾಗಿ ಇದೆ. CM is equal to MA ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು M ಬಿಂದು ABಯ ಮಧ್ಯ ಬಿಂದು ಆಗಿದೆ ವಿದ್ಯಾರ್ಥಿಗಳೇ. ಅಂದರೆ ABಯ ಅರ್ಧದಷ್ಟು MA ಇರ್ತದೆ ವಿದ್ಯಾರ್ಥಿಗಳೇ, ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ CM is equal to MA is equal to ABಯ ಅರ್ಧದಷ್ಟು MA ಇರ್ತದೆ. ಆದ್ದರಿಂದ 1/2 AB ಅಂತ ನೀವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, CM is equal to MA is equal to 1/2 AB ಅಂತ ನೀವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾಠದ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.